ಈತ ಒಬ್ಬ ಪೊಲೀಸ್ ಅಧಿಕಾರಿ, ತನ್ನ ಲಿಮಿಟೇಷನ್ ಏನು, ತಾನು ಏನ್ ಮಾಡ್ಬೋದಾಗಿತ್ತು, ಅದನ್ನ ಇವ್ರು ಮಾಡಿದ್ರೆ ನಾವೀ ಪ್ರಶ್ನೆ ಬರ್ತಿರ್ಲಿಲ್ಲ. ಕುಮಾರಸ್ವಾಮಿ ಅವರು ಪ್ರಶ್ನೆ ಮಾಡಿರೋದು ನಿಜ. ವೈಯಾಲಿಕಾವಲ್ ಹತ್ರ ಮೂವತ್ತೆರಡು ಅಂತಸ್ತಿನ ಅಪಾರ್ಟ್ಮೆಂಟ್ ಏನೋ ಕಮರ್ಷಿಯಲ್ ಬಿಲ್ಡಿಂಗ್ ಕಟ್ತಾ ಇದ್ದಾರೆ, ಯಾರು ಪರ್ಮಿಷನ್ ಕೊಟ್ರು? ರಾಜಕಾಲುವೆ ಮೇಲೆ ಮಾಡ್ತಿರ್ತಕ್ಕಂಥದ್ದನ್ನ ಯಾರು ಹೇಳಿದ್ರು ಇವ್ರಿಗೆ? ಇದನ್ನ ಪರ್ಮಿಷನ್ ಕೊಟ್ಟವ್ರು ಯಾರು? ಮತ್ತು ಇನ್ನೂ ಅನೇಕ ಇತರ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ಅರೆ, ಒಬ್ಬ ಜನನಾಯಕನ ಕೆಲಸನೇ ಅದು. ಯಾರು ಎಲ್ಲಿ ತಪ್ಪು ಮಾಡ್ತಾರೆ ಅದನ್ನ ಸಾರ್ವಜನಿಕರ ಮುಂದೆ ಇರ್ತಕ್ಕಂಥದ್ದು ಜನನಾಯಕನ ಕೆಲಸ. ಆದ್ರೆ ಈತ ಮಾಡಿರೋದೇನು? ಚಂದ್ರಶೇಖರ್ ಮಾಡಿರ್ತಕ್ಕಂಥದ್ದು ಅತ್ಯಂತ ಪ್ರಜಾಪ್ರಭುತ್ವ ತಲೆ ತಗ್ಸ್ತಕ್ಕಂಥ ವಿಚಾರ. ಇವರು ಹೆಚ್ಚು ಅಂದ್ರೆ ಚೀಫ್ ಸೆಕ್ರೆಟರಿಗೆ ಒಂದು ಕಂಪ್ಲೇಂಟ್ ಬರೀಬೋದಾಗಿತ್ತು, ನನ್ನ ಹಿಂಗೆ ನನಗೆ ಹಿಂಗೆ ಟಾರ್ಗೆಟ್ ಮಾಡಿದ್ದಾರೆ, ಈ ತರ ಆಗಿದೆ ಅಂತೇಳಿ ಅವರು ಅವರ ಹಿರಿಯ ಅಧಿಕಾರಿಗಳ ಗಮನ ತರಬೇಕಾಗಿತ್ತು. ಇನ್ನೂ ಮೀರಿ ಹೋಗೋದಾದ್ರೆ ಕೋರ್ಟ್ ಇದೆ, ಮಾನನಷ್ಟಕ್ಕೆ ಹೋಗ್ಬೋದಾಗಿತ್ತು. ಇವ್ರಿಗೆ ಕರ್ನಾಟಕ ನೆಲದ ಸಂಬಳ ಬೇಕು, ಇಲ್ಲಿ ಜನನಾಯಕರ ಬಗ್ಗೆ ಗೌರವ ಕೊಡ್ತಕ್ಕಂಥದ್ದು ಅಥವಾ ಇಲ್ಲಿ ಕಾನೂನನ್ನ ಪಾಲಿಸ್ತಕ್ಕಂಥದ್ದು ಇವ್ರ ಕರ್ತವ್ಯ ಅಲ್ವಾ? ಇವ್ರಿಗೆ ಯಾರಿಗೆ ಪರ್ಮಿಷನ್ ಕೊಟ್ಟಿದ್ದಾರೆ ರಾಜ್ಯಪಾಲರ ಕಚೇರಿನ ಸರ್ಚ್ ಮಾಡಕ್ಕೆ ಅಥವಾ ಅವರ ತನಿಖೆ ಮಾಡಕ್ಕೆ? ಈತ ಲೆಟರ್ ಬರೀತಾರೆ ಸಂಬಂಧಪಟ್ಟ ಇಲಾಖೆಗೆ. ಯಾರಿಗೆ ಪರ್ಮಿಷನ್ ಕೊಟ್ಟಿದ್ದಾರೆ ಇವರಿಗೆ? ಒಬ್ಬ ಗವರ್ನರ್ನ ಪ್ರಶ್ನಿಸ್ತಕ್ಕಂಥದ್ದು. ಗವರ್ನರ್ ಅಂದ್ರೆ ಆತ ಪ್ರೆಸಿಡೆಂಟ್ ನ ಒಬ್ಬ ರೆಪ್ರೆಸೆಂಟೇಟಿವ್. ಏನ್ ಬಂತ್, ಎಲ್ಲಿ ಬಂದ್ ನಿಂತಿದೆ? ಅಹೋರಾತ್ರಿ ಏನ್ ಬೇಕಾದ್ರೂ ಮಾಡ್ಬೋದು ಮಿಲಿಟರಿ ಅವರು ಅಥವಾ ಅಧಿಕಾರಿಗಳು ಅನ್ನೋದಾದ್ರೆ ಈ ಡೆಮಾಕ್ರಸಿಗೆ ಅರ್ಥ ಇದೆ. ಎಫ್ ಐ ಆರ್ ಆದವರೆಲ್ಲ ಅಂದ್ರೆ ಈ ಒಂದು ಪದ ಬಳಸಿದಾರಲ್ಲ ಅವರು, ಆ ಪದಕ್ಕೆ ಹೋಲಿಕೆ ಆಗ್ತಾರ? ಹಂಗ ಹೇಳೋದಾದ್ರೆ ಪಾಪ ನಮ್ಮ ಜನನಾಯಕರಾದಂತ, ರಾಜ್ಯದ ಜನನಾಯಕರಾದಂತ ಯಡಿಯೂರಪ್ಪನವರಿದ್ದಾರೆ, ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರಿದ್ದಾರೆ, ಎಲ್ಲರ ಮೇಲೂ ಎಫ್ ಐ ಆರ್ ಆಗಿವೆ. ಅದಕ್ಕೆ ಈ ಪದ ಹೋಲಿಸ್ತೀರಾ? ಯಾರು ನಿಮ್ ಲಿಮಿಟೇಷನ್ ಗಳನ್ನ ನೀವು ಅರ್ಥ ಮಾಡ್ಕೊಳ್ದೆ ಮಾತಾಡಕ್ ನಿಮ್ಗೆ ಇಷ್ಟ ಸದಾ ಕೊಟ್ಟಿರೋರು ಯಾರು? ಕನ್ನಡದ ಸಂಬಳ ಬೇಕು ನಿಮ್ಗೆ, ಕನ್ನಡ ನಾಯಕರುಗಳ ಬಗ್ಗೆ ನಿಮ್ಗೆ ಗೌರವ ಇಲ್ವಾ? ಅಪರಾಧ ಮಾಡಿದ್ರೆ ತನಿಖೆ ಆಗತ್ತೆ, ಕಾನೂನು ಪ್ರಕಾರ ಕ್ರಮ ಆಗತ್ತೆ. ಇಷ್ಟು ಲಜ್ಜೆಗೆಟ್ಟ ನಡ್ಕೊಳಕ್ ನಿಮ್ಗೆ ಅಧಿಕಾರ ಕೊಟ್ಟವ್ರು ಯಾರು? ಇದನ್ನೆಲ್ಲ ನಾವು ಸಹಿಸ್ಕೊಂಡು ಕೂತ್ಕೋಬೇಕಾಗ್ತದ? ಅಥವಾ ಈ ಕಾಂಗ್ರೆಸ್ ಸರ್ಕಾರ ಇದನ್ನೇ ಒಪ್ಕೊಳ್ಳೋದಾದ್ರೆ, ಈ ಒಂದು ಆ ಅಧಿಕಾರಿ ಮಾತಾಡಿರ್ತಕ್ಕಂಥ ದಾಟಿನ ಒಪ್ಕೊಳ್ಳೋದಾದ್ರೆ, ಬಹುಶಃ ಈ ರಾಜ್ಯದಲ್ಲಿ ಇದೊಂದು ದೊಡ್ಡ ಕಪ್ಪು ಚುಕ್ಕೆ ಆಗತ್ತೆ. ಮತ್ತೆ ಇದನ್ನ ಕಾಂಗ್ರೆಸ್ನವರು ಪಶ್ಚಾತ್ತಾಪ ಪಡಬೇಕಾಗತ್ತೆ ಮುಂದೊಂದು ದಿವಸದಲ್ಲಿ. ಕಳೆದ ಎರಡು ವರ್ಷಗಳಿಂದ ರಾಜ್ಯದ ಪೊಲಿಟಿಕಲ್ ವ್ಯಾಲ್ಯೂಸ್ ಕಮ್ಮಿ ಆಗಿದೆ. ನಿಮ್ಮ ಸದನಗಳಿಂದ ಈ ಅಧಿಕಾರಿಗಳು ಈ ಹಂತಕ್ಕೆ ಹೋಗಿ ನಿಂತಿದ್ದಾರೆ. ಮುಂದೆ ಕಾಂಗ್ರೆಸ್ನವರು ಇದಕ್ಕೆ ಬಹಳ ದೊಡ್ಡ ಬೆಲೆ ತರಬೇಕಾಗತ್ತೆ. ನೀವು ಇದನ್ನ ಎನ್ಕರೇಜ್ ಮಾಡ್ಕೊಂಡು ನಿಂತ್ಕೊಂಡ್ರೆ ಇದರಷ್ಟು ದೊಡ್ಡ ದುರಂತ ಇನ್ನೊಂದಿಲ್ಲ. ಗವರ್ನರ್ ಆಫೀಸ್ ನ ತನಿಖೆ ಮಾಡಬೇಕು ಅಂತ ಹೇಳೋಷ್ಟು ಅಧಿಕಾರ ಈತನಿಗೆ ಯಾರು ಕೊಟ್ರು? ಪತ್ರ ಬರೆದಿದಾರಲ್ಲ ಈತ ರಜದ ದಿನದಲ್ಲಿ ನಿನ್ನೆ ಮೊನ್ನೆ ಒಂದು ನ್ಯೂಸನ್ಸ್ ಕ್ರಿಯೇಟ್ ಮಾಡಿದ್ರಲ್ಲ ಚಂದ್ರಶೇಖರ್, ಆ ನ್ಯೂಸನ್ಸ್ ಕ್ರಿಯೇಟ್ ಮಾಡಿದ್ದು ರಜದ ದಿನದಲ್ಲಿ.
ಈ ತರದೊಂದು ಪತ್ರನ ತನ್ನ ಕೊಲೀಗ್ಸ್ಗೆ ಅಂತ ಬರೆದಿದ್ದಾರೆ. ಇದಕ್ಕೆ ಒಬ್ಬ ಸರ್ಕಾರಿ ಅಧಿಕಾರಿ ಈ ಬಿಳಿ ಹಾಳೆಯಲ್ಲಿ ತನ್ನ ಕೊಲೀಗ್ಸ್ಗೆ ಬರೀತಕ್ಕಂಥ ಪತ್ರ ಇದು. ಬಿಳಿ ಹಾಳೆಯಲ್ಲಿ ತನ್ನ ಲೆಟರೇಟ್ ಇಲ್ಲ. ಇದು ಆದೇಶ ಕೊಡ್ತಕ್ಕಂಥದ್ದು, ಸ್ಥೈರ್ಯ ತುಂಬತಕ್ಕಂಥದ್ದು. ಏನ್ ಮಾಡಕ್ ಕೊಟ್ಟಿದ್ದೀರಿ ನಮ್ಮ ರಾಜ್ಯದ ಗೌರವನ? ಇಡೀ ವ್ಯವಸ್ಥೆನೆ ತಲೆ ತಗ್ಸ್ಬೇಕಾದ ಪರಿಸ್ಥಿತಿಗೆ ತಂದು ಬಿಟ್ಟಿದ್ದೀರಲ್ಲ. ನಾನು ಈ ಮೂಲಕ ನಾನು ಹೇಳೋದಿಷ್ಟೇ, ಲೋಕಾಯುಕ್ತ ಮಾನ್ಯ ನ್ಯಾಯಾಧೀಶರು ಬಿ ಎಸ್ ಪಾಟೀಲ್ ಅವರು ಇದನ್ನ ಗಮನಿಸಬೇಕಾಗ್ತದೆ. ಇದೆಲ್ಲ ಒಂದ್ ಕಡೆಗೆ ಪ್ರಜಾಪ್ರಭುತ್ವದ ಅಣುಕು. ನೀವು ಈ ವ್ಯವಸ್ಥೆನ ಸರಿ ಮಾಡದೇ ಇದ್ರೆ ಮುಂದೆ ನಮ್ಮ ರಾಜ್ಯಕ್ಕೆ ಗೌರವ ಬರಲ್ಲ.